ತಾಯಿ ಗೋಪಾಲನಿಗೆ ಹಣ್ಣು ಕೊಡ್ತಾ, "ಗೋಪಾಲ, ಇಲ್ಲಿ ತಾಜಾ ಆಪಲ್ ಇದು, ತಿನ್ನು ಮಗ" ಅಂತ ಹೇಳ್ತಾಳೆ.
ಗೋಪಾಲ ಹಣ್ಣು ನೋಡಿ ಮುಖ ಮಡಚಿ, "ಅಯ್ಯೋ, ಇಷ್ಟು ಚಿಕ್ಕದಾ? ನನಗೆ ದೊಡ್ಡ ಹಣ್ಣು ಬೇಕು." ಕಿಟಕಿಯಿಂದ ಹಣ್ಣು ಹೊರಗೆ ಎಸೆಯಲಾಯಿತು. ಹಣ್ಣು ನೆಲಕ್ಕೆ ಬಿದ್ದ ತಕ್ಷಣ ಟಿಂಗ್ ಟಾಂಗ್ ಅನ್ನುವ ಮಾಯಾ ಸೌಂಡ್ ಬರುತ್ತದೆ ಮತ್ತು ಹಣ್ಣು ಸ್ವಲ್ಪ ಹೊಳೆಯುತ್ತದೆ.
ವಾ, ಮಾಯಾ ಹಣ್ಣೇನು ಇದು, ತಿನ್ಬೇಕು!
ಹಣ್ಣು ತಿಂದ ತಕ್ಷಣ ಬಣ್ಣ ಬಣ್ಣದ ರೆಕ್ಕೆಗಳು ಬರುತ್ತವೆ. ಈಗ ನಾನು ಸಾಮಾನ್ಯ ಹಕ್ಕಿ ಅಲ್ಲ, ಮಾಯಾ ಹಕ್ಕಿ ಎಂದು ಹಕ್ಕಿ ಜೋಕ್ ಹೇಳುತ್ತದೆ.
ಗೋಪಾಲ್ ಹಣ್ಣು ಕೀಳಿದ, ಯಾಕಂದ್ರೆ ಅವನಿಗೆ ತುಂಬಾ ಹಸಿವಾಗ್ತಿತ್ತು. ಆದ್ರಿಂದ ಅವನಮ್ಮ ಹೇಳಿದ್ರು, ಗೋಪಾಲ್ ಹಣ್ಣನ್ನ ವ್ಯರ್ಥ ಮಾಡಿದ್ರಿಂದ ಈಗ ಅವನು ಅದರ ಸಿಹಿನ ಮತ್ತೆ ಅನುಭವಿಸೋದಿಲ್ಲ ಅಂತ. ಆ ಸಮಯದಲ್ಲಿ ಒಂದು ಮಾಯಾ ಹಕ್ಕಿ ಕಿಟಕಿಯಿಂದ ಒಳಗೆ ಬಂದು ಕುಳಿತಿತ್ತು.
ಮಾಯಾ ಹಕ್ಕಿ ಹೇಳಿತು, ಗೋಪಾಲ್ ಮಾಡಿದ ತಪ್ಪು ಅದಕ್ಕೆ ಗೊತ್ತಿದೆ ಮತ್ತು ಅದಕ್ಕೆ ಒಂದು ಅವಕಾಶ ಕೊಡ್ತೀನಿ ಅಂತ.
ಹಕ್ಕಿ ತನ್ನ ಚುಂಚಿನಿಂದ ಮಾಯಾಜಾಲ ಮಾಡಿ ಒಂದು ದೊಡ್ಡ ಸೇಬನ್ನ ಟೇಬಲ್ ಮೇಲೆ ತೋರಿಸಿತು. ಗೋಪಾಲ್ ತುಂಬಾ ಖುಷಿಯಿಂದ ಹಕ್ಕಿಗೆ ಧನ್ಯವಾದ ಹೇಳಿದ. ಗೋಪಾಲ್ ಸಂತೋಷದಿಂದ ಹಣ್ಣನ್ನ ತಿಂದ. ಹಕ್ಕಿ ಹಾರ್ಕೊಡ್ ಹೋಯ್ತು.
ಮಕ್ಕಳೇ, ನಾವು ತಿನ್ನುವ ಆಹಾರವನ್ನು ವ್ಯರ್ಥ ಮಾಡಬಾರ್ದು. ಚಿಕ್ಕದಾದರೂ ಪ್ರತಿಯೊಂದು ಹಣ್ಣು, ಪ್ರತಿಯೊಂದು ಅನ್ನದ ಕಣ ಬೆಲೆ ಬಾಳುತ್ತದೆ. ತೃಪ್ತಿಯೇ ನಿಜವಾದ ಮಾಯಾಶಕ್ತಿ.